ಮೇಡಮ್, ಬ್ಯಾಗ್ಸ್ ಬಿಟ್ಟು ಇನ್ನ ನಿಮ್ಮ ಹತ್ರ ಏನೇನು ಸಿಗುತ್ತೆ?
ನಿಮ್ಗೆ ಈಗ ಹಬ್ಬಗಳಿಗೆಲ್ಲ ಬಾಳೆಕಂಬನ ನೀವು ಹೋಲ್ಡ್ ಮಾಡೋದಕ್ಕೆ ಈ ತರ ಬಾಳೆಕಂಬ ಸ್ಟ್ಯಾಂಡ್ಗಳು ಸಿಗುತ್ತೆ ಮ್ಯಾಮ್. ಇದು ನಿಮಗೆ ಇದರ ಒಳಗಡೆ ನೇಲಿರುತ್ತೆ.
ಓಕೆ. ಹ್ಞೂ.
ನೀವು ಅದನ್ನ ಬಾಳೆಕಂಬನ ಚುಚ್ಚುಬಿಟ್ಟು ಇಡೋದಕ್ಕೆ ನೀವು ಇದನ್ನ ಯೂಸ್ ಮಾಡ್ಬೋದು.
ಚುಚ್ಬೋದು. ಹ್ಞೂ.
ಇದರಲ್ಲಿ ಸದ್ಯಕ್ಕೆ ಎರಡು ಕಲರ್ ಇದೆ, ಒಂದು ಬ್ಲೂ ಇದೆ ಮತ್ತೆ ಇನ್ನೊಂದು ಮೆರೂನ್ ಅಲ್ಲಿ ಇದೆ.
ಹ್ಞೂ. ಓಕೆ.
ಇದು ಒಂದು ಸಿಗುತ್ತೆ. ಜೊತೆಗೆ ಅದೇ ಬಾಳೆಕಂಬದಲ್ಲೇನೆ ನಿಮಗೆ ಈ ತರ ಪೈಪ್ ಅಲ್ಲಿ ಮಾಡಿರೋದು ಇದು.
ಪೈಪ್. ಓಕೆ.
ಇದು ಅದರಲ್ಲಿ ಮಾಡಿರೋದು. ಡಿಸೈನ್ ಮಾತ್ರ ಶಂಕು ಚಕ್ರ ಡಿಸೈನ್ ಬಂದಿದೆ ನಿಮಗೆ.
ಇದು ಯಾವ ಮೆಟೀರಿಯಲ್ ಮಾಡಿದ್ದೀರಾ? ಇದು ರೊಟ್ಟಿಂದ ಇದೆಲ್ಲ?
ಇದು ರಟ್ಟಿಂದು ಮ್ಯಾಮ್ ಇದು.
ರಟ್ಟು. ಹಾಂ.
ಪ್ಲೇವುಡ್ ಬ್ಯಾಕಿಂಗ್ ಬರುತ್ತೆ ಇದು.
ಓಕೆ.
ಇದು PVC pipe.
ಇದು pipe, PVC pipe.
ಇದಕ್ಕೂ ಕೂಡ ನಿಮಗೆ ನೇಲ್ ಇದೆ.
ಹ್ಞೂ.
ನೀವು ಅದನ್ನು ಕೂಡ ನೀವು ಅದಕ್ಕೆ ಅಂತ ಯೂಸ್ ಮಾಡ್ಬೋದು.
ಇದ್ರೊಳಗಡೆ ಮೊಳೆ ಇರುತ್ತೆ, ಅದಕ್ಕೆ ನಾವು ಬಾಳೆಕಂಬನ ಚುಚ್ಬೋದು.
ಹೌದು, ಎನಿ ಟೈಮ್ ನಿಮ್ಗೆ ಇದು ಒಂದ್ಸತಿ ನೀವು ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಇರುತ್ತೆ, ಎಲ್ಲಾ ಹಬ್ಬಗಳಿಗೂ ಯೂಸ್ ಆಗುತ್ತೆ.
ಹ್ಞೂ. ಹೌದು, ತುಂಬ ವರ್ಷಗಳು ಬರುತ್ತೆ. ಹ್ಞೂ.
ಅಥವಾ ಎಲ್ಲೇ ಒಂದು ಫಂಕ್ಷನ್ ಮಾಡಿದ್ರು ನಿಮಗೆ ಅದು ಯೂಸ್ ಆಗುತ್ತೆ ನಿಮಗಿದು.
ಹಾಂ, ಹೌದು. ಇದರಲ್ಲಿ ಎರಡು ಕಲರ್ ಸಿಗುತ್ತಾ? ರೆಡ್ ಆಮೇಲೆ ಮೆರೂನ್ ಇದೆ.
ಇದರಲ್ಲಿ ರೆಡ್ ಮೆರೂನ್ ಇದೆ, ಇನ್ನೊಂದು ಬ್ಲೂ ಕಲರ್ ಇತ್ತು, ಬಟ್ ಸದ್ಯಕ್ಕೆ ಖಾಲಿ ಆಗಿದೆ.
ಮೆರೂನ್ ಇದೆ. ಹಾಂ, ಖಾಲಿಯಾಗಿದೆ.
ಅದು ಬಂದಾಗ ನೆಕ್ಸ್ಟ್ ಹೇಳ್ತೀನಿ ನಿಮಗೆ.
ಓಕೆ. ಹಾಂ ಮೇಡಮ್, ಇದೆಲ್ಲ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ?
ಇವೆಲ್ಲ ನಿಮಗೆ ಬಾಳೆಕಂಬ ಸ್ಟ್ಯಾಂಡ್ಗಳು ಒಂದೊಂದು ಒಂದೊಂದು ರೇಟ್ ಬರುತ್ತೆ. ಬಟ್ ಸ್ಟಾರ್ಟಿಂಗ್ ಬಂದ್ಬಿಟ್ಟು 550 ಇಂದ 1000 ವರೆಗೂ ರೇಟ್ಸ್ ಇದೆ ಮ್ಯಾಮ್. ಇವು ಅದು ಬರುತ್ತೆ.
ಓಕೆ. ಅದರಲ್ಲಿ ಇನ್ನೂ ಲೈಟ್ ಕಲರ್ ಇದೆ ಅನ್ಸುತ್ತೆ ಹಿಂದ್ಗಡೆ.
ಲೈಟ್ ಕಲರ್ಸ್ ಇದೆ, ಬಟ್ ಈ ಸತಿ ಸ್ಟಾಪ್ ಮಾಡಿಸಿದೀವಿ ಲೈಟ್ ಕಲರ್ಸ್.
ಹ್ಞೂ.
ಅದು ಹಳೇದು ಸ್ವಲ್ಪ ಸ್ಟಾಕ್ ಇತ್ತು, ಅದನ್ನ ಹಂಗೆ ಇಟ್ಕೊಂಡಿದೀವಿ ಅಷ್ಟೇ
ಹಾಂ, ಓಕೆ ಓಕೆ. ಮೇಡಮ್, ಇದೆಲ್ಲ ಏನು?
ಮ್ಯಾಮ್. ಇವೆಲ್ಲ ನಿಮಗೆ ಗಣೇಶ, ಇದು ಮಣ್ಣಿನಲ್ಲಿ ಮಾಡಿರೋದು ಗಣೇಶ.
ಓಕೆ.
ಇದು ಮ್ಯಾಜಿಕ್ ಲ್ಯಾಂಪ್ ಅಂತ ಹೇಳ್ಬಿಟ್ಟು ಇಲ್ಲಿ ನೀವು ಆಯಿಲ್ ಹಾಕಿದ್ರೆ ಇಲ್ಲಿ ಬತ್ತಿ ಹಚ್ಬಿಟ್ಟು ನೀವು ಅದನ್ನ ಯೂಸ್ ಮಾಡ್ಬೋದು.
ಹ್ಞೂ.
ಇದು ಮಣ್ಣಿಂದು.
ಹ್ಞೂ.
ಇವನ್ ಯಾವನು ನಾವು ಶಿಪ್ಪಿಂಗ್ ಮಾಡೋದಿಲ್ಲ, because security ಇದು ಇರುತ್ತೆ, ಡ್ಯಾಮೇಜ್ ಆಗೋ ಪರ್ಪಸ್ ಇರೋದ್ರಿಂದ ಇವನ್ ಯಾವನು ಮಾಡಲ್ಲ.
ಹ್ಞೂ.
ಇದರಲ್ಲಿ ಸುಮಾರು ವೆರೈಟೀಸ್ಗಳು ಸಿಗುತ್ತೆ ನಿಮಗೆ. ಇದರಲ್ಲಿ ಈ ತರ ಮಣ್ಣಿನ ದೀಪ, ಗಣೇಶ ಶಿವನ ಅಪ್ಕೊಂಡಿರೋ ಟೈಪ್ ಸಿಗುತ್ತೆ ನಿಮಗೆ.
ಓಕೆ. ಹ್ಞೂ.
ಹಾಗೆ ಇಲ್ಲಿ ಕೂಡ ಇದೆ, ಈ ತರ ಸ್ಟೆಪ್ಸ್ ದೀಪಗಳಿದಾವೆ.
ಹ್ಞೂ.
ಇದು ಕೂಡ ನೀವು ಮನೆಗಳಲ್ಲಿ ಹಚ್ಚಿಟ್ಬಿಟ್ಟು ಯೂಸ್ ಮಾಡ್ಬೋದು. ಎನಿ ಹಬ್ಬ, ಯಾವುದೇ ಹಬ್ಬ ಆಗ್ಬೋದು, ಮೇಯ್ನ್ ಆಗಿ ದೀಪಾವಳಿ ಟೈಮಲ್ಲಿ ನಮ್ಮಲ್ಲಿ ಇವು ಹೋಗುತ್ತೆ.
ಹ್ಞೂ.
ಹಾಗೆ ಇದರಲ್ಲಿ ನಿಮ್ಗೆ ಇನ್ನೊಂದು ವಾಸ್ತು ದೀಪ ಅಂತಾನೂ ಕೂಡ ಬರುತ್ತೆ.
ಹ್ಞೂ.
ಇಲ್ಲಿ ದೀಪ ಹಚ್ಚಿಟ್ಟು ಎಣ್ಣೆ ಹಾಕಿ ಇಲ್ಲಿ ದೀಪ ಹಚ್ಚಿಟ್ರೆ ಮೇಲ್ಗಡೆ ಒಂದು ಸ್ವಲ್ಪ ನೀರ್ ಹಾಕಿ ಹೂ ಹಾಕಿಟ್ರೆ ಅದು ನೋಡೋದಕ್ಕೆ ಕೂಡ ಚೆನ್ನಾಗಿರತ್ತೆ ಇದು.
ಲುಕ್ ವೈಸ್ ತುಂಬ ಚೆನ್ನಾಗಿರುತ್ತೆ. ಹ್ಞೂ.
ಇದು ಆ ತರ ಇದು ಬರುತ್ತೆ.
ಓಕೆ.
ಇದು ಮೇನ್ ಹೇಳೋದೇ ಇದನ್ನ ಮ್ಯಾಜಿಕ್ ಲ್ಯಾಂಪ್ ಅಂತ ಹೇಳ್ಬಿಟ್ಟು ಕರೀತಾರೆ ನಿಮಗೆ.
ಮ್ಯಾಜಿಕ್ ಲ್ಯಾಂಪ್. ಮೇಡಮ್, ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಮ್ಯಾಜಿಕ್ ಲ್ಯಾಂಪ್?
ಇವೆಲ್ಲ ನಿಮ್ಗೆ 300 ಇಂದ ಸ್ಟಾರ್ಟ್ ಆಗುತ್ತೆ ಮ್ಯಾಮ್.
ಹಾಂ.
300 ಇಂದ ಅಪ್ ಟು 600 ವರೆಗೂ ರೇಟ್ಸ್ ಇದಾವೆ ನಿಮ್ಗೆ.
ಓಕೆ.
ಹಾಗೆ ಇಲ್ಲಿ ನೋಡಿ, ಇದು ಸ್ಮಾಲ್ ಗಣೇಶ, ಇದು ಕೂಡ ದೀಪ ಹಚ್ಚ.
ಹ್ಞೂ.
ಇವೆಲ್ಲ ನಾವು ಕಲರ್ ಮಾಡಿಸಿದೀವಿ. ನಿಮ್ಗೆ ಕಲರ್ ಮಾಡಿರೋದು ಬೇಡ, ನನಗೆ ಜಸ್ಟ್ ಪ್ಲೇನ್ ಅಲ್ಲಿ ಇರೋದೇ ಬೇಕು ಅಂದ್ರೆ ಆ ತರದ್ದು ಕೂಡ ನಮ್ಮಲ್ಲಿ ಸಿಗುತ್ತೆ ನಿಮಗೆ.
ಹ್ಞೂ. ಓಕೆ.
ಹಾಗೆ ಇದು ಒಂದಿದೆ,
ಇದೆಲ್ಲ ಹೂವು ಹಾಕೋದು.
ನೀರ್ ಹಾಕಿ ಇಡೋದಕ್ಕೆ, ಇದನ್ನ ಉರುಳಿ ತರ ಯೂಸ್ ಮಾಡ್ತಾರಲ್ಲ, ಆ ತರ ಮಾಡೋದಕ್ಕೆ ಇವು ಕೂಡ ಬರುತ್ತೆ.
ಹಾಂ. ಹ್ಞೂ.
ಬಟ್ ಇವು ಯಾವನ್ನೂ ಕೂಡ ನಾವು ಶಿಪ್ ಮಾಡೋದಿಲ್ಲ.
ಶಿಪ್ ಮಾಡಲ್ಲ. ಓಕೆ
ಇವು ಶಾಪಿಗೆ ಬಂದ್ಬಿಟ್ಟು ಪರ್ಚೇಸ್ ಮಾಡಬೇಕು. ಯಾಕಂದ್ರೆ ಶಿಪ್ ಮಾಡಿದ್ರೆ ಅದು ನಿಮ್ಮ ಕಾಸ್ಟ್ ಆಗುತ್ತೆ, ರಿಸ್ಕ್ ಆಗುತ್ತೆ.
ಓಕೆ. ರಿಸ್ಕ್ ಆಗುತ್ತೆ. ಹ್ಞೂ.
ಇದು ನಾವು ಎಷ್ಟು ಸಾಧ್ಯನೋ ಅಷ್ಟು ಮಾಡಿ ಕಳ್ಸಿರ್ತೀವಿ.
ಓಕೆ.
ಅಕಸ್ಮಾತ್ ಡ್ಯಾಮೇಜ್ ಆದ್ರೆ ನಾವು ಅದನ್ನ ಇನ್ನು ರಿಪ್ಲೇಸ್ ಮಾಡೋಕ್ಕಾಗಲ್ಲ.
ಹ್ಞೂ. ಓಕೆ.
ಅದಕ್ಕೆ
ಹಾಂ.
ಈಗ ಇದೆಲ್ಲ ಈಗ ನಮ್ಗೇನಂದ್ರೆ ಕೆಲವ್ರು ಕೇಳ್ತಾರೆ ಸಿಂಗಲ್ ರಿಟರ್ನ್ ಗಿಫ್ಟ್, ನಾವು ಯಾವುದೋ ಒಂದು ಮನೆಗೆ ಹೋಗ್ಬೇಕು ಅಥವಾ ಗೃಹ ಪ್ರವೇಶಗಳಿಗೆ ಹೋಗ್ಬೇಕು ಅಂದ್ರೆ ಸಿಂಗಲ್ ರಿಟರ್ನ್ ಗಿಫ್ಟ್ ಅಂತ ಹೇಳ್ಬಿಟ್ಟು ಒಂಥರ ಯೂನಿಕ್ ಐಟಮ್ಸ್ಗಳನ್ನ ನಾವು ತರಿಸಿಟ್ಟಿದ್ದೀವಿ. ಇವೆಲ್ಲ ಸಿಂಗಲ್ ಸಿಂಗಲ್ಸ್ ಪರ್ಚೇಸ್ ಮಾಡ್ಬೋದು. ಇವೆಲ್ಲ ಹ್ಯಾಪಿ ಹೋಮ್ ಅಂತ ಹೇಳ್ಬಿಟ್ಟು ಆ ಥರ ಬರುತ್ತೆ ಇವು.
ಓಕೆ.
ಇದ್ರದ್ದು ಸಿಂಗಲ್ ರಿಟರ್ನ್ ಗಿಫ್ಟ್ ಬರುತ್ತೆ. ಆಮೇಲೆ ಹಾಗೆ ಇದೊಂದು ಅಖಂಡ ದೀಪ ಇದೆ ಬ್ರಾಸ್ ಅಲ್ಲಿ. ನಮ್ಮಲ್ಲಿ ಕೆಲವೊಂದು ಬ್ರಾಸ್ ಐಟಮ್ಸ್ಗಳು ಕೂಡ ಸಿಗುತ್ತೆ.
ಹ್ಞೂ ಹ್ಞೂ.
ಇದು ಫುಲ್ ನೀವು ಹಚ್ಚಿಟ್ರೆ ಒಂದು ಹೆಚ್ಚು ಕಮ್ಮಿ ಒಂದು ಫುಲ್ ಡೇ ಇದು ಉರಿಯುತ್ತೆ ಆಯ್ತಾ.
ಹಾಂ.
ಆ ತರ ದೀಪ ಇದೆ. ಹಾಗೆ ಈ ತರನು ಬರುತ್ತೆ. ಇದು ಮೇಲ್ಗಡೆ ಗ್ಲಾಸ್ ಕ್ಲೋಸಿಂಗ್ ಬರುತ್ತೆ ಲ್ಯಾಂಪ್, ಆ ತರದ್ದು ಕೂಡ ಇದೆ ಇದಕ್ಕೆ.
ವಿತ್ ಗ್ಲಾಸ್ ಇರುತ್ತೆ. ಹ್ಞೂ. ಹಾಂ. ಇದು ತುಂಬ ಚೆನ್ನಾಗಿದೆಲ್ಲ.
ಹಾ
ಹ್ಞೂ. ಇದೇನು ಪ್ರೈಸ್ ಆಗುತ್ತೆ?
ಮ್ಯಾಮ್, ಇವೆಲ್ಲ ನಿಮ್ಗೆ ಬ್ರಾಸ್ ಐಟಮ್ಸ್ಗಳು ರೇಟು ಸ್ಟಾರ್ಟ್ ಆಗೋದೇ ನಿಮ್ಗೆ 100 ಇಂದ ಎಬೋ ಸ್ಟಾರ್ಟ್ ಆಗುತ್ತೆ. ದೀಪಗಳೆಲ್ಲ 200 ಎಬೋ ಇಂದ ಸ್ಟಾರ್ಟ್ ಆಗುತ್ತೆ.
ಹುಷಾರು.
ಈ ತರ ಇದು ಕೂಡ ಅಖಂಡ ದೀಪ. ಇದರಲ್ಲಿ ಸೈಜ್ ಇದು ಸ್ಮಾಲ್ ಇದೆ.
ಹ್ಞೂ.
ಇದನ್ನ ಹಿಂಗೆ ನೀವು ಆಪರೇಟ್ ಮಾಡ್ಬೋದು ಈಗೆಲ್ಲ.
ಆಪ್ರೇಟ್ ಮಾಡ್ಕೊಳ್ಬೋದು. ಹಾಂ, ದೊಡ್ಡದು ಚಿಕ್ಕದು ಮಾಡ್ಕೊಳ್ಬೋದಲ್ಲ ಬತ್ತಿ ಎಲ್ಲ.
ಈ ತರ ಬರುತ್ತೆ. ದೊಡ್ಡದು ಚಿಕ್ಕದು ಮಾಡ್ಕೋಬಹುದು. ಬತ್ತಿ ಇಲ್ಲಿ ಒಳಗಡೆ ಹಾಕ್ಬಿಟ್ಟು ನೀವು ಇದನ್ನ ಮುಚ್ಚಿಟ್ರೆ ಇದು ನಿಮ್ಗೆ ತುಂಬಾ ಹೊತ್ತು ಉರಿಯುತ್ತೆ ನಿಮ್ಗೆ ಇದು.
ಹ್ಞೂ ಹ್ಞೂ. ಹಾಂ, ತುಂಬ ಚೆನ್ನಾಗಿದೆ.
ಆ ತರ ಇರುತ್ತೆ ಕಾನ್ಸೆಪ್ಟ್ ಇದು.
ಇದು ದೀಪಾವಳಿಗೆ ಚೆನ್ನಾಗಿರುತ್ತಲ್ಲ.
ದೀಪ ಈಗ ನೀವು ಉರಿತಾ ಅಖಂಡ ದೀಪ ಹಚ್ಚಿರ್ತೀರಾ, ನಿಮ್ಗದು ಏನು ತೊಂದರೆ ಆಗ್ಬಾರ್ದು ಅಂದ್ರೆ ಈ ತರ ಮಾಡ್ತಾ ಹೋದ್ರೆ ದೀಪ ತನ್ನ ಪಾಡಿಗೆ ತನ್ನ ಬತ್ತಿನ ಅದು ಹೇಳ್ಕೊಳ್ತಾ ಹೋಗುತ್ತೆ.
ಹ್ಞೂ ಹ್ಞೂ. ಹಾಂ,
ಈಗ ಕೆಲವರೆಲ್ಲ ಯಾವ್ದು ನವರಾತ್ರಿ ಟೈಮಲ್ಲಿ ಅಖಂಡ ದೀಪ ಹಾಕ್ತಾರೆ ಅಂತ ಅದಕ್ಕೆ.
9 ಡೇಸು ಹಚ್ಚಿರ್ತಾರೆ.
ಅದಕ್ಕೆ ಇದು ಚಿಕ್ಕ ಸೈಜು, ಇದರಲ್ಲೇ ದೊಡ್ಡ ದೊಡ್ಡ ಸೈಜ್ಗಳು ಕೂಡ ಬರುತ್ತೆ ನಿಮ್ಗೆ ಇದರಲ್ಲಿ.
ಹ್ಞೂ. ದೊಡ್ಡದು ಸಿಗುತ್ತಾ? ಹಾಂ, ಓಕೆ.
ಹಾಗೆ ನಮ್ಮಲ್ಲಿ ಈಗ ಸುಮ್ಮನೆ ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಈ ತರ ಬುಲಕ್ ಕಾರ್ಟ್ಗಳೆಲ್ಲ ಸಿಗುತ್ತೆ. Double bullock cart, single bullock cart, ಮತ್ತೆ ಹಾರ್ಸ್ಗಳು ಆ ತರ ಸಿಗುತ್ತೆ.
ಹ್ಞೂ
ಜೊತೆಗೆ ದೀಪಗಳು, ಬ್ರಾಸ್ ದೀಪಗಳು ರಿಟರ್ನ್ ಗಿಫ್ಟಿಗೆ ಇವು.
ಹ್ಞೂ.
ಹಾಗೆ ಈಗ ಇದು ನಾವು ದೇವ್ರ ಮುಂದೆ ನೈವೇದ್ಯ ಇಡ್ತೀವಿ ಅಂತ ಅಂದ್ರೆ, ಅಥವಾ ಇದನ್ನೇ ನೀವು ಇದ್ರ ಒಳಗಡೆ ಒಂದು ಲವಂಗ ಅಂತ ಸಿಗುತ್ತೆ, ಅಂದ್ರೆ ದೀಪ ಹಚ್ಚಿಡೋದಕ್ಕೆ ಅಂತ ಯೂಸ್ ಮಾಡ್ತಾರಲ್ಲ, ಅದನ್ನ ಹಾಕ್ಬಿಟ್ಟು ಇದನ್ನು ಕೂಡ ನೀವು ದೀಪ ತರ ಯೂಸ್ ಮಾಡ್ಕೋಬಹುದು.
ಓಕೆ. ಅದಲ್ಲದೆ ಅರಿಶಿಣ ಕುಂಕುಮ ಕೂಡ ಹಾಕಿಟ್ಕೊಳ್ಬೋದಲ್ಲ ಪೂಜೆ ಮಾಡೋ ಟೈಮಲ್ಲಿ
ಆ ತರ. ಹೌದು, ಅರ್ಶಿನ ಕುಂಕುಮ ಕೂಡ ಹಾಕ್ಬೋದು. ಅರ್ಶಿನ ಕುಂಕುಮದ ಬೌಲ್ಸ್ ಕೂಡ ಸಿಗುತ್ತೆ ನಮ್ಮಲ್ಲಿ.
ಸಿಗುತ್ತೆ. ಹಾಂ ಹಾಂ, ಓಕೆ.
ಈ ತರ ಬರುತ್ತೆ ಇವೆಲ್ಲ. ಇದು ಅರ್ಶಿನ ಕುಂಕುಮದಿದು ಈ ತರ ಹಿಂಗೆ
ಇದು ಚೆನ್ನಾಗಿದೆ. ಹ್ಞೂ. ಕ್ಯಾಪ್ ಇದೆಯಾ ಇದಕ್ಕೆ? ಹಾಂ, ಚೆನ್ನಾಗಿದೆ.
ಈ ತರ ಬರುತ್ತೆ.
ಓಕೆ.
ಇವೆಲ್ಲ ಬ್ರಾಸ್ ಐಟಮ್ಸ್ಗಳಲ್ಲಿ ಬರುತ್ತೆ ಮ್ಯಾಮ್ ನಿಮಗೆ. ಹಾಗೆ ಇದು ಕೃಷ್ಣ ಇದೆ.
ರಾಧಾ.
ಇಲ್ಲಿ ಕೃಷ್ಣ ಇದೆ.
ಹ್ಞೂ
ಕೃಷ್ಣ ವಿತ್ ಇದು ಹಸು ಇರೋದಿದೆ, ಇಲ್ಲ ಅಂದ್ರೆ ಬರೀ ಕೃಷ್ಣ ಇರೋದು ಕೂಡ ಇದೆ ನಿಮಗೆ.
ಹ್ಞೂ
ಹಾಗೆ ಬ್ರಾಸಿನ ದೀಪಗಳು ಬರುತ್ತೆ.
ಹ್ಞೂ.
ಇವೆಲ್ಲ ರಿಟರ್ನ್ ಗಿಫ್ಟ್ಗಳಿಗೆ ಯಾರಿಗಾರು ನೀವು ಇವು ಒಂದು ಸಿಂಗಲ್ ಆದ್ರೂ ಪರ್ಚೇಸ್ ಮಾಡ್ಬೋದು, ಎರಡಾದ್ರೂ ನೀವು ಪರ್ಚೇಸ್ ಮಾಡ್ಬೋದು.
ಮಾಡ್ಬೋದು. ಓಕೆ.
ಇದರಲ್ಲೇ ವೆರೈಟೀಸ್ಗಳು ಬರುತ್ತೆ. ಈ ತರ ಪಿಕಾಕ್ ಇರೋದಿದೆ, ನವಿಲ್ ಇರೋ ತರದ್ದು ಈ ತರ.
ಇದು ಚೆನ್ನಾಗಿದೆ. ಹಾಂ, ಇದೇನು ಪ್ರೈಸ್ ಆಗುತ್ತೆ?
ಇವೆಲ್ಲ 2000 ಹತ್ತತ್ರ ಆಗುತ್ತೆ ಮ್ಯಾಮ್ ಇವೆಲ್ಲ ನಿಮಗೆ.
ಹಾಂ, ಇದ್ರಲ್ಲಿ ಜೋಡಿ ತೊಗೊಳ್ಬೇಕಲ್ಲ?
ಹಾ, ಇದು ತಗೊಂಡವ್ರು ಜೋಡಿನೂ ತಗೋಬಹುದು, ಸಿಂಗಲ್ ತಗೋಬಹುದು, ಅದು ಅವ್ರವ್ರ.
ಸಿಂಗಲ್ ಪೀಸ್ ತೊಗೋಬೋದು. ನೀವು ಹೇಳ್ತೀರಾ ಜೋಡಿಗ ರೇಟು? ಸಿಂಗಲ್ ಪೀಸ್ಗೆ.
ಇಲ್ಲ, ಸಿಂಗಲ್.
ಓಕೆ, ಹಾಗೆ
ಹಾಗೆ ನಮ್ಮಲ್ಲಿ ಕೊಬ್ಬರಿ ಡಿಸೈನ್ಸ್ಗಳು ಕೂಡ ಮಾಡಿಸ್ಕೊಡ್ತೀವಿ.
ಇದು ಬಿಟ್ಬಿಡಿ.
ಯಾವುದೇ ಮದುವೆಗಾಗ್ಲಿ ಅಥವಾ ಎಂಗೇಜ್ಮೆಂಟಿಗಾಗ್ಲಿ, ಶ್ರೀಮಂತ ಫಂಕ್ಷನ್ನು, ನಿಶ್ಚಿತಾರ್ಥ, ಎಂಥದಕ್ಕೆ ಬೇಕಿದ್ರೂ ನಾವು ಕೊಬ್ಬರಿ ಡಿಸೈನ್ಸ್ಗಳನ್ನ ಮಾಡಿಸ್ಕೊಡ್ತೀವಿ. ಒಂದ್ ವಾರ ನೀವು ನಮಗೆ ಟೈಮ್ ಕೊಡಬೇಕು. ಶಿಪ್ಪಿಂಗ್ ಮಾಡೋದಕ್ಕಾದ್ರೆ ಒಂದ್ 4-5 ದಿನ ಟೈಮ್ ಇರುತ್ತೆ, ಆ ತರ ಇರುತ್ತೆ. ಫಸ್ಟ್ ಮೊದಲೇ ಆರ್ಡರ್ ಕೊಡಬೇಕು ಇವೆಲ್ಲ.
ಮೇಡಮ್, ಕೊಬ್ಬರಿನಲ್ಲಿ ಯಾವ ಯಾವ ಥರ ಡಿಸೈನ್ಸ್ ಮಾಡ್ತೀರಾ?
ಇದರಲ್ಲಿ ಎಲ್ಲಾ ತರದ ಮೆಹಂದಿ ಶಾಸ್ತ್ರದಕ್ಕೆ ಮಾಡ್ತೀವಿ. ಹುಡ್ಗ ಹುಡ್ಗಿ ಈ ತರ ನಿಂತ್ಕೊಂಡ್ಬಿಟ್ಟು ಹಾರ ಹಾಕ್ತಾ ಇರೋ ಟೈಪ್ ಅಲ್ಲಿ ಮಾಡ್ಕೊಡ್ತೀವಿ. ಈಗ ಹುಡ್ಗ ಹುಡ್ಗಿದ ಹೆಸರಿರೋ ಟೈಪು ಮಾಡ್ಕೊಡ್ತೀವಿ.
ಹ್ಞೂ,
ಆಮೇಲೆ ಇಲ್ಲಿ ನೋಡಿ, ಇದು ಗೃಹ ಪ್ರವೇಶ ಅಂತ ಇದೆ, ಆ ತರದೆಲ್ಲ ಮಾಡ್ಕೊಡ್ತೀವಿ.
ಹಾಂ, ಓಕೆ.
ಆಮೇಲೆ ಈಗ ಇಲ್ಲ ಇಲ್ಲ, ಎಲ್ಲ ನಮ್ದೇ ಇರುತ್ತೆ, ನಮ್ದೇ ಇರುತ್ತೆ ಎಲ್ಲದನ್ನು.
ಇವಾಗ ಕೊಬ್ಬರಿ ನಾವೇ ತಂದ್ಕೊಡ್ಬೇಕಾ ಅಥವಾ ನೀವೇ ಎಲ್ಲ ನೀವೇ ಮಾಡ್ಕೊಳ್ತೀರಾ? ಹಾಂ, ಓಕೆ.
ನಿಮ್ಗೆ ರೇಟು ಅದ್ರ ಮೇಲೆ ವೇರಿಯೇಷನ್ ಆಗುತ್ತೆ, ನೀವು ಏನ್ ಕೊಡ್ತೀರಾ ಅನ್ನೋದ್ರ ಮೇಲೆ ವೇರಿಯಸ್ ಆಗುತ್ತೆ. ಇದರಲ್ಲಿ ಲಕ್ಷ್ಮಿ ಬರುತ್ತೆ, ವೆಂಕಟೇಶ್ವರ ಬರುತ್ತೆ, ಗಣೇಶ ಬರುತ್ತೆ, ರಾಮ ಸೀತೆ ಬರ್ತಾರೆ, ಶಿವ ಪಾರ್ವತಿ ಬರುತ್ತೆ.
ಹ್ಞೂ,
ನಿಮ್ಗೆ ಯಾವ್ದು ಹೇಳ್ತೀರೋ ಅದು ಮಿನಿಮಮ್ 5 ಕೊಬ್ಬರಿಗಳನ್ನ ನೀವು ನಮಗೆ ಆರ್ಡರ್ ಪ್ಲೇಸ್ ಮಾಡಬೇಕು.
ಹಾಂ ಮೇಡಮ್, ಇದು ಸ್ಟ್ಯಾಂಡ್ ಕೂಡ ಕೊಟ್ಟಿದ್ದೀರಲ್ಲ ಇಡೋದಕ್ಕೆ?
ಅದರಲ್ಲಿ ಕಸ್ಟಮೈಸ್. ಹೌದು, ಸ್ಟ್ಯಾಂಡ್ ಕೂಡ ಇದೆ ನಿಮ್ಗೆ.
ಹಾಂ, ಬೇಸ್ ಕೂಡ ಇದೆ ಇದಕ್ಕೆ.
ಹೌದು, ಆ ಥರ ಬರುತ್ತೆ. ಇದನ್ನ ನಿಮ್ಗೆ ಈ ಥರದ್ದು ಕೂಡ ನಿಮಗೆ ನಮ್ಮಲ್ಲಿ ಸಿಗ್ತಾ ಹೋಗುತ್ತೆ ಕೊಬ್ಬರಿ ಇದೆಲ್ಲ ಅದನ್ನು.
ಹ್ಞೂ, ಓಕೆ. ಇದೆಲ್ಲ ಏನು ಬಾಕ್ಸಸ್ ಇದೆಯಲ್ಲ,
ಇವು ಕೂಡ ಅಷ್ಟೇ ಮ್ಯಾಮ್, ಅರ್ಶಿನ ಕುಂಕುಮ ಅಥವಾ ಅಕ್ಷತೆ ಬಾಕ್ಸ್ ಅಂತ ಹೇಳ್ಬಿಟ್ಟು ಇವನ್ನ ಯೂಸ್ ಮಾಡ್ಬೋದು ನೀವು ಇದನ್ನ.
ಇದಿಷ್ಟು ಬಂಚ್ಗಳೇ ತಗೊಳ್ಬೇಕಾಗತ್ತಾ?
ಇದು ಮಿನಿಮಮ್ 25 ಪರ್ಚೇಸ್ ಮಾಡಬೇಕು ಇದನ್ನ.
ಹಾಂ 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 ಹಾಂ, ಇದು ಗಿಫ್ಟಿಂಗ್ ಪರ್ಪಸ್ ಅಥವಾ ನಾವು ಮನೇಲಿ ಓನ್ ಯೂಸ್ ಮಾಡೋದಕ್ಕ?
ಈ ತರ ಬರುತ್ತೆ ಇದು. ಗಿಫ್ಟಿಂಗ್ ಬೇಕು ಅಂದ್ರೆ ನೀವು ಇದ್ರಲ್ಲಿ ಅಕ್ಷತೆ ಹಾಕೊಡ್ಬೋದು ಅಥವಾ ಅರ್ಶಿನ ಕುಂಕುಮ ಪ್ಯಾಕೆಟ್ ಇಟ್ಟು ಇದರಲ್ಲಿ ಇಟ್ಟು ಕೊಡ್ಬೋದು ನೀವು.
ಮರದ ಬಾಗ್ಣ ಜೊತೆ ಕೂಡ ಇಟ್ಕೊಡ್ಬೋದಲ್ಲ?
ಹೌದು ಹೌದು, ಇಟ್ಕೊಡ್ಬೋದು, ಆ ತರ ಮಾಡ್ಬೋದು.
ಹಾಂ, ಹ್ಞೂ,
ಇವೆಲ್ಲ ಪ್ಲಾಸ್ಟಿಕ್ ಐಟಮ್ಸ್ ಬರುತ್ತೆ ನಿಮಗೆ.
ಪ್ಲಾಸ್ಟಿಕ್.
ಆಮೇಲೆ ಈಗ ಇದೆಲ್ಲ ಏನಂತ ಹೇಳಿದ್ರೆ, ಇದು ಬಾಕ್ಸ್ಗಳು ನಿಶ್ಚಿತಾರ್ಥದ ಟೈಮಲ್ಲಿ ಅಥವಾ ಮದ್ವೆ ಟೈಮಲ್ಲಿ ಹುಡುಗನ ಕಡೆಯವರು ಹುಡುಗಿಗಾಗ್ಲಿ ಅಥವಾ ಹುಡುಗಿ ಕಡೆಯವರು ಹುಡುಗರಿಗೆ ಇದರಲ್ಲಿ ಡ್ರೈ ಫ್ರೂಟ್ಸ್ಗಳನ್ನ ಹಾಕಿ ಕೊಡ್ತಾ ಇದ್ದಾರೆ.
ಹಾಂ, ಚಾಕ್ಲೇಟ್ಸು, ಡ್ರೈ ಫ್ರೂಟ್ಸು
ಸೊ ಚಾಕ್ಲೇಟ್ಸ್ ಮಕ್ಕಳ ಬರ್ತ್ಡೇಗಳಲ್ಲಿ ಇದನ್ನ ಮಾಡ್ಕೊಡ್ತಾರೆ.
ಕೊಡ್ತಾರೆ. ಓಕೆ.
ಇದನ್ನ ಈಗ ಹಾಕೊಟ್ಟು ಅದೊಂದು ಟ್ರೆಂಡಿಂಗ್ ತರ ಮಾಡ್ಕೊಂಡಿದ್ದಾರೆ ಮ್ಯಾಮ್.
ಹ್ಞೂ ಹ್ಞೂ,
ಹಾಗಾಗಿ ಇದಕ್ಕೆ ತುಂಬಾ ಡಿಮ್ಯಾಂಡ್ ಇದೆ ಈ ತರ ಬಾಕ್ಸ್ಗಳಿಗೆ ನಮ್ಮಲ್ಲಿ.
ಹಾಂ, ಇವಾಗ ಇದರಲ್ಲಿ ಡಿಸೈನ್ಸ್ ಒಂದೇನಾ ಬರೋದು? ಫ್ಲವರ್ ಒಂದೇನಾ?
ಫ್ಲವರ್ ಒಂದನೇ ಬರೋದು, ಕಲರ್ಸ್ ಮಾತ್ರ ಬೇರೆ ಬೇರೆ ಕಲರ್ಸ್ ಬರುತ್ತೆ ನಿಮಗೆ ಇದರಲ್ಲಿ.
ಬೇರೆ ಬೇರೆ ಬರುತ್ತೆ. ಹ್ಞೂ, ಇದು ಕೂಡ ಬಲ್ಕಲ್ಲಿ ತೊಗೊಳ್ಬೇಕಾ? ಎಷ್ಟು ಪೀಸ್ ತೊಗೊಳ್ಬೇಕು?
ಇದು ಕೂಡ ಮಿನಿಮಮ್ 25 ಪರ್ಚೇಸ್ ಮಾಡಬೇಕು.
ಎಷ್ಟಾಗತ್ತೆ ಮೇಡಮ್ ಬೇಸಿಕ್ ಪ್ರೈಸ್
ಇವೆಲ್ಲ ಬೇಸಿಕ್ ರೇಟು 40 ಇಂದ ಸ್ಟಾರ್ಟ್ ಆಗುತ್ತೆ Per piece ನಿಮ್ಗೆ.
per piece? Okay,
ಆಮೇಲೆ ಇವೆಲ್ಲ ಬ್ರಾಸ್ ಬಾಕ್ಸ್ಗಳು ಮ್ಯಾಮ್ ಇದು.
ಒರಿಜಿನಲ್ ಬಾಕ್ಸ್ ಇದೆಲ್ಲ?
ಹಾ, ಒರಿಜಿನಲ್ ಬ್ರಾಸ್.
ಬ್ರಾಸ್ ಇದೆ. ಓಕೆ.
ಆ ಥರ ಇದನ್ನ ನೀವು ವಿಭೂತಿ ಇಡೋದಕ್ಕಾದ್ರೂ ಯೂಸ್ ಮಾಡ್ಬೋದು, ಅಥವಾ ನಿಮ್ಮ ಮನೇಲಿ ನೀವು ಲಕ್ಷ್ಮಿಗೆ ಸಂಬಂಧಪಟ್ಟಿದ್ದವು ಕವಡೆ ಆ ಥರದ್ದೆಲ್ಲ ಇಡೋದಕ್ಕಾದ್ರೂ ನೀವು ಇದನ್ನ ಯೂಸ್ ಮಾಡ್ಕೋಬಹುದು.
ಹ್ಞೂ, ಓಕೆ.
ಇದು ಎನಿಥಿಂಗ್ ಇದು ಯೂಸ್ ಮಾಡ್ಬೋದು ಇದರಲ್ಲಿ, ಆ ಥರದ್ದು ಬರುತ್ತೆ. ಮತ್ತೆ ಇದು ವಾಟರ್ ಬಾಟ್ಲುಗಳು ಕಾಪರ್ ಇಂದು, ಕಾಪರ್ ವಾಟರ್ ಬಾಟ್ಲುಗಳು ಬರುತ್ತೆ.
ಕಾಪರ್ದು.
ಹಾಗೆ ನಿಮಗೆ ಇದು ಬ್ರಾಸ್ ಅಲ್ಲಿ ಪ್ಲೇಟ್ಸ್ಗಳು ಬರುತ್ತೆ.
ಹ್ಞೂ,
ಎನಿ ಯಾವುದೇ ಫಂಕ್ಷನಿಗಾಗಲಿ ನೀವು ಏನಕ್ಕಾದ್ರೂ ಇದನ್ನ ಯೂಸ್ ಮಾಡ್ಬೋದು ಮ್ಯಾಮ್.
ಹ್ಞೂ ಯೂಸ್ ಮಾಡ್ಬೋದು.
ಇವೆಲ್ಲ ಇವು ಇವನ್ ಸಿಂಗಲ್ ರಿಟರ್ನ್ ಗಿಫ್ಟಿಗೂ ಕೂಡ ಯೂಸ್ ಮಾಡ್ಬೋದು.
ಓಕೆ
ಪೂಜೆಗಳನ್ನ ದೇವ್ರು ಇಡೋದಕ್ಕೆ ಅಂತ ಅದಾಗಲಿ ಎನಿಥಿಂಗ್ ಯೂಸ್ ಮಾಡ್ಬೋದು.
ಓಕೆ. ಇವಾಗ ಈ ಬಾಕ್ಸ್ ತೋರಿಸಲ್ಲ, ಇದು ಕೂಡ ಬಲ್ಕಲ್ಲಿ ತೊಗೊಳ್ಬೇಕಾ?
ಹೌದು, ಮಿನಿಮಮ್ 10 ಪರ್ಚೇಸ್ ಮಾಡಬೇಕು.
ಬಲ್ಕಲ್ಲಿ ಮಿನಿಮಮ್ 10 ತೊಗೊಳ್ಬೇಕಾಗತ್ತೆ.
ಹಾಂ, ಈ ತಟ್ಟೆಗಳೆಲ್ಲ ಸಿಂಗಲ್ ತಗೋಬೋದು, ಇದನ್ನ ಮಿನಿಮಮ್ 10 ಪರ್ಚೇಸ್ ಮಾಡಬೇಕು.
ಸಿಂಗಲ್ ಪೀಸ್ ಕೊಡ್ತೀರಾ?
ಹಾಗೆ ಈಗ ನೀವು ದೇವ್ರ ಮನೆಯಲ್ಲಿ ಇಡೋದಕ್ಕೆ ಅಂತ ಹೇಳ್ಬಿಟ್ಟು ಈಗ ಏನಾದರೂ ಹಾಕಬೇಕು, ಅಥವಾ ಈಗ ಕೆಲವರು ಕಾಶಿಗೆ ಹೋಗ್ತೀವಿ ನಾವೇನಾದ್ರು ಎಲ್ಲದನ್ನು ಒಂದು ಹೊತ್ಕೊಂಡು ಹೋಗೋಕ್ಕಾಗಲ್ಲ, ಸಣ್ಣ ಸಣ್ಣದಾಗಿ ಅರ್ಶಿನ ಕುಂಕುಮ ಅಥವಾ ಒಂದು ಗಂಧ ಆ ಥರದ್ದೆಲ್ಲ ಇಟ್ಕೊಂಡು ತಗೊಂಡು ಹೋಗೋದಕ್ಕೆ ಇದು ಯೂಸ್ ಆಗುತ್ತೆ.
ಹ್ಞೂ ಹ್ಞೂ ಅಕ್ಷತೆ, ಕರ್ಪೂರ. ಓಕೆ, ಚೆಲ್ಲೋದಿಲ್ಲ ಅವಾಗ.
ಇದು ಚಿಕ್ಕದಿದೆ, ಹಾಂ ಇದು ಚಿಕ್ಕದಿದೆ, ಇದರಲ್ಲೇ ಸ್ವಲ್ಪ ದೊಡ್ಡದು ಬೇಕು ಅಂತ ಹೇಳಿದ್ರೆ ಯೂಸ್ ಮಾಡ್ಬೋದು.
ಹಾಂ ಹ್ಞೂ
ಈವನ್ ಅದಕ್ಕಷ್ಟೇ ಅಲ್ಲ, ನಿಮ್ಮ ದೇವ್ರ ಮನೆಯಲ್ಲೂ ನೀವು ಏನೇ ಸಾಮಾನು ಹಾಕಿಡೋದಕ್ಕೆ ಇದನ್ನ ಯೂಸ್ ಮಾಡ್ಬೋದು ಆ ಥರ.
ಹೌದು, ಚೆಲ್ಲೋದಿಲ್ಲ. ಹ್ಞೂ ಇದೇನು ಮೇಲ್ಗಡೆದೇನಿದು?
ಇದು ಡೆಕೋರೇಷನ್ ಪರ್ಪಸ್ ಮ್ಯಾಮ್. ಇದು ಹಬ್ಬಗಳಲ್ಲಿ ಇಲ್ಲಿ ಮೇಲ್ಗಡೆ ಕ್ಯಾಂಡಲ್ ಹಚ್ಚಿಟ್ಟು ಕೆಳಗಡೆ ನೀವು ನೀರ್ ಹಾಕ್ಬಿಟ್ಟು ಉರುಳಿ ತರ ಯೂಸ್ ಮಾಡ್ಬೋದು.
ಹ್ಞೂ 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 ಹಾಂ, ಚೆನ್ನಾಗಿದೆ.
ಬಟ್ ಇದು ಮೆಟಲ್, ಇದು ಬ್ರಾಸ್ ಅಲ್ಲ, ಬ್ರಾಸ್ ಅಲ್ಲ ಮ್ಯಾಮ್.
ಮೆಟಲ್ಲ, ಬ್ರಾಸ್ ಅಲ್ಲ. ಹಾಂ
ಇವೆಲ್ಲ ರಿಟರ್ನ್ ಗಿಫ್ಟಿಗೆ ಅಂತಾನೆ ಯೂಸ್ ಮಾಡೋದು ಬಾಕ್ಸು. ಸಿಂಧೂರ ಡಬ್ಬಿ ಅಂತ ಹೇಳ್ಬಿಟ್ಟು ಕರೀತಾರೆ.
ಹ್ಞೂ
ಇದರಲ್ಲಿ ಸ್ಮಾಲ್ ಸೈಜು ಸಿಗುತ್ತೆ, ಬಿಗ್ ಸೈಜ್ ಕೂಡ ಸಿಗುತ್ತೆ ನಿಮಗೆ ಇದರಲ್ಲಿ.
ಹಾಂ, ಇದು ಎಷ್ಟು ಪೀಸ್ ತೊಗೊಳ್ಬೇಕಾಗತ್ತೆ?
ಇದು ಒಂದು ಫುಲ್ ಪ್ಯಾಕ್ ಪರ್ಚೇಸ್ ಮಾಡಬೇಕು.
ಪ್ಯಾಕ್ ತೊಗೊಳ್ಬೇಕಾ? 12 ಇರುತ್ತೆ, ದೊಡ್ಡದೆಲ್ಲ 6 ಇರುತ್ತೆ,
ಹಾಂ, ಒಂದು ಪ್ಯಾಕಲ್ಲಿ 6 ಇರುತ್ತೆ. ಹಾಂ, ದೊಡ್ಡದೆಲ್ಲ 6 ಇರುತ್ತೆ, ಇದು ಚಿಕ್ಕದೆಲ್ಲ ಆದರೆ ನಿಮಗೆ 12 ಇರುತ್ತೆ.
12 ಇರುತ್ತೆ.
ಹಾಂ, ಇದನ್ನು ಆ ಥರದಕ್ಕೆ ಯೂಸ್ ಮಾಡ್ಬೋದು. ರಿಟರ್ನ್ ಗಿಫ್ಟ್ಗೆ ಎನಿಥಿಂಗ್ ನೀವು ಇದನ್ನು ಇವನ್ ಏನಾದರೂ ನೀವು ಒಡವೆ ಹಾಕಿಡ್ತೀನ ಅಂದರೆ ಹಾಂ ಹೌದು, ಹಾಕಿಡೋದಕ್ಕೆ ಅಂತ ಯೂಸ್ ಮಾಡ್ಬೋದು.
ಈ ಮದುವೆ ಮನೇಲಿ ಮದುವೆ ಹುಡುಗಿಗೆ ಜ್ಯುವೆಲ್ರಿ ಹಾಕೊಡೋದಕ್ಕೆ ಈ ಮೂಗುತಿ ಇರ್ಬೋದು ಅಥವಾ ಹಿಯರಿಂಗ್ಸ್ ಇರ್ಬೋದು, ಎಲ್ಲ ಹಾಕೊಡ್ಬೋದಲ್ಲ?
ಹಾಂ, ಎನಿಥಿಂಗ್ ಯೂಸ್ ಮಾಡ್ಬೋದು ಮ್ಯಾಮ್. ಇವನ್ ಬ್ಯಾಂಗಲ್ಸ್ ಕೂಡ ಹಾಕ್ಬೋದು, ಬಟ್ ಅದು ಚಿಕ್ಕದು ಬ್ಯಾಂಗಲ್ಸ್ ಹಾಕಬೇಕು.
ಉಂಗುರ ಹಾಕೊಡ್ಬೋದು, ಚೆನ್ನಾಗಿದೆ. ಹಾಂ ಹೌದು, ಚಿಕ್ಕದಾಗತ್ತೆ ಬ್ಯಾಂಗಲ್ಸ್. ಹೌದು, ಇವಾಗ ಲೇಡೀಸ್ಗೆ ಮುತ್ತೈದರಿಗೆ ಕೂಡ ಬಳೆ ಕೊಟ್ಟಾಗ, ಗಾಜಿನ ಬಳೆ ಹಾಕಿದಾಗ ಇದೆಲ್ಲ ಹಾಕೊಡ್ಬೋದು.
ಹಾಂ ಹೌದು, ಹಾಂ ಅದರಲ್ಲಿ ಹಾಕಿ ಕೊಡ್ಬೋದು ಮ್ಯಾಮ್ ಆ ಥರ.
ಸ್ವಲ್ಪ ದೊಡ್ಡ ಸೈಜ್ ಇದ್ರೆ ಚೆನ್ನಾಗಿರುತ್ತೆ ಇದರಲ್ಲಿ.
ಹಾಂ ಅಷ್ಟೇ.
ಹಾಂ, ಚೆನ್ನಾಗಿದೆ.
ಹಾಗೆ ಇದು ಸ್ಟೆಪ್ಸ್ ದೀಪಗಳು ಮ್ಯಾಮ್.
ಹ್ಞೂ
ಇದು 3 ಸ್ಟೆಪ್ಸ್ ಬರುತ್ತೆ, ಇದು 5 ಸ್ಟೆಪ್ಸ್ ಬರುತ್ತೆ. ಇದರಲ್ಲೇ ಇನ್ನೂ ನೆಕ್ಸ್ಟ್ 7 ಸ್ಟೆಪ್ಸಿಂದ ಕೂಡ ಇದೆ.
ಓಕೆ. ಹ್ಞೂ ಓಕೆ.
ಸದ್ಯಕ್ಕೆ ಅದು ಖಾಲಿಯಾಗಿದೆ ಅದು. ಇವು ಕೂಡ ನಿಮಗೆ ನಮ್ಮ ಸಿಗುತ್ತೆ. ಇದು ಬ್ರಾಸಿಂದೆ ದೀಪಗಳು.
ಹ್ಞೂ
ಇದನ್ನೆಲ್ಲ ಓಪನ್ ಮಾಡಿಬಿಟ್ಟು ನೀವು ಇದನ್ನು ಕ್ಲೀನ್ ಮಾಡ್ಬೋದು. ಇಲ್ಲಿ ಕೆಳಗಡೆ ನಿಮಗೆ ಇದಿದೆ, ಮಳೆ ಟೈಪ್ ಇದೆ.
ಹ್ಞೂ
ಇದನ್ನು ನೀವು ತೆಗೆದ್ಬಿಟ್ಟು ಓಪನ್ ಮಾಡಿ ಕ್ಲೀನ್ ಮಾಡಿ ಮತ್ತೆ ಹಾಕ್ಕೋಬೋದು.
ಹಾಕ್ಕೊಡ್ಬೋದು.
ಇದನ್ನು ದೇವ್ರ ಮನೆಗಳಲ್ಲಿ ಅಥವಾ ದೇವ್ರ ಮನೆ ಹೊರಗಡೆ ಹಿಂಗೆ ಇಡೋದಕ್ಕೆ ಅದಕ್ಕೆಲ್ಲ ತುಂಬ ಹೆಲ್ಪ್ ಆಗುತ್ತೆ ಇದು.
ಓಕೆ, ಹೌದು, ತುಳಸಿ ಕಟ್ಟೆ ಮುಂದೆ ಅದೆಲ್ಲ ಚೆನ್ನಾಗಿರುತ್ತೆ.
ಹೌದು, ಇವೆಲ್ಲ ಕೂಡ ನಿಮಗೆ ಪಿಕಾಕ್ ಡಿಸೈನು. ಇವೆಲ್ಲ ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಚೆನ್ನಾಗಿರುತ್ತೆ.
ಓಕೆ
ಇಲ್ಲಿ ನೀವು ಬೇಕಂದರೆ ಕ್ಯಾಂಡಲ್ಸ್ಗಳು ಬರುತ್ತಲ್ಲ, ರೆಡಿ ಕ್ಯಾಂಡಲ್ಸ್ಗಳನ್ನು ಹಚ್ಚಿ ಇಡ್ಬೋದು ಮನೆಯಲ್ಲಿ, ನೋಡೋದಕ್ಕೂ ಕೂಡ ಚೆನ್ನಾಗಿರುತ್ತೆ.
ಓಕೆ. ಹ್ಞೂ
ಈಗ ಎಲ್ಲೇ ಈಗ ಒಂದು TV stand ಮೇಲೆ ಅಲ್ಲಿ ಎಲ್ಲ ಇಡೋದಕ್ಕೆ ಚೆನ್ನಾಗಿರುತ್ತೆ. ಇವೆಲ್ಲ ರಿಟರ್ನ್ ಗಿಫ್ಟಿಗೆ ಅಂತಲೇ ಇರೋದು ಮ್ಯಾಮ್.
ಚೆನ್ನಾಗಿದೆ. ಅದ್ರಲ್ಲಿ ಕಲರ್ಸ್ ಕೂಡ ಸಿಗುತ್ತಾ ಪಿಕಾಕಲ್ಲಿ?
ಇದು ಸಿಂಗಲ್ ರಿಟರ್ನ್ ಗಿಫ್ಟಿಗೆ. ಹಾಂ, ಇದರಲ್ಲಿ ಸದ್ಯಕ್ಕೆ 2 ಕಲರ್ ಇರೋದು, ಉಳಿದಿದ್ದು ಆಮೇಲೆ ಬಾರ್ ನೋಡ್ಬೇಕು ಅದನ್ನ.
ಹಾಂ, ಇರಲಿ ಬಿಡಿ ಅದು. ಹಾಂ, ಓಕೆ.
ಇದು ಲಕ್ಷ್ಮಿಯನ್ನು ಕೂರಿಸೋದಕ್ಕೆ ಅಂತ ಯೂಸ್ ಮಾಡ್ತಾರೆ ಇದನ್ನು.
ಹ್ಞೂ.
ಇದು ಲೋಟಸ್ ಇದು.
Lotus, okay.
ಹಾಂ, ಲಕ್ಷ್ಮಿ ಕೂರಿಸೋದಕ್ಕೆ ಯೂಸ್ ಮಾಡ್ಬೋದು ಅಥವಾ ಗಣೇಶನ್ ಕೂರಿಸೋದಕ್ಕೆ, ಎನಿಥಿಂಗ್ ನೀವು ಇದನ್ನು ಯೂಸ್ ಮಾಡ್ಬೋದು.
ಹ್ಞೂ. ಓಕೆ.
ಇದು ಮತ್ತೆ ರೀಯೂಸಬಲ್ ಇರುತ್ತೆ, ಏನು ಅಂತ ಪ್ರಾಬ್ಲಮ್ ಆಗಲ್ಲ.
ಹಾಂ.
ಆರಾಮಾಗಿ ಕೂರಿಸ್ಬಿಟ್ಟು, ಇಲ್ಲಾಂದರೆ ನೀವು ಲಕ್ಷ್ಮಿ ಐಡಲ್ಸ್ಗಳು ಇರುತ್ತಲ್ಲ, ಗೊಂಬೆಗಳು, ಈಗ ಅಲ್ಲಿ ತೋರಿಸ್ತೀನಿ, ನಮ್ಮದಲ್ಲಿ ಗೊಂಬೆ ಇದೆ, ಆ ಥರ ಗೊಂಬೆಗಳನ್ನು ಕೂಡ ಈ ಥರದ್ರಲ್ಲಿ ಕೂರಿಸ್ಬೋದು ಮ್ಯಾಮ್.
ಹ್ಞೂ.
ಇದು
ಹಾಂ, ಇದು ಏನು ಮೀಟರ್ ರಟ್ಟ?
ಇದೆಲ್ಲ ಇದಿರುತ್ತೆ ಮ್ಯಾಮ್, ಸ್ಪಂಜ್ ಟೈಪ್ ಇರುತ್ತೆ.
ಸ್ಪಂಜಲ್ಲಿ ಮಾಡಿರೋದು.
ಹಾಂ, ಇದು ಒಳಗಡೆ ಇರೋದು ಪ್ಲೇಟ್, ಇದು fibre plate.
ಹಾಂ, ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಇದೆಲ್ಲ? Plate, 5 plate, okay.
ಹಾಂ ಮ್ಯಾಮ್, ಇದರಲ್ಲಿ ಚಿಕ್ಕದು ಸೈಜ್ ಬರುತ್ತೆ, ದೊಡ್ಡ ಸೈಜು ಬರುತ್ತೆ.
ಹ್ಞೂ.
ಸ್ಟಾರ್ಟಿಂಗ್ ಸೈಜು 2000 ರೂಪಾಯಿಂದ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ನಿಮಗೆ.
ಓಕೆ ಮೇಡಮ್, ಇದೆಲ್ಲ ಏನು?
ಮ್ಯಾಮ್, ಇದೆಲ್ಲ ಲೋಟಸ್ ಇದು.
ಹಾಂ.
ಇಲ್ಲ, ಇದರಲ್ಲಿ ಲಕ್ಷ್ಮಿ ಕೂರ್ಸೋದಕ್ಕೆ ಅಥವಾ ದೀಪಗಳನ್ನು ಕೂರ್ಸೋದಕ್ಕೆ ಆ ಥರದಕ್ಕೆಲ್ಲ ಯೂಸ್ ಆಗುತ್ತೆ ನಿಮಗೆ ಅದು.
ಓಕೆ. ಹ್ಞೂ. ಹ್ಞೂ.
ಅದರಲ್ಲಿ ಸುಮಾರು ಸೈಜಸ್ಗಳು ಸಿಗುತ್ತೆ ನಿಮಗೆ.
ಹ್ಞೂ.
4 ಸೈಜಿಂದ ನಿಮಗೆ 24 ಸೈಜ್ವರೆಗೂ ನಿಮಗೆ ಇಂಚಸ್ಸಲ್ಲಿ ಸಿಗುತ್ತೆ ಮ್ಯಾಮ್ ನಿಮಗೆ.
ಅಷ್ಟು ದೊಡ್ಡ, ಹಾಂ, ಅಷ್ಟು ದೊಡ್ಡದು ಸಿಗತ್ತೆ. ಹಾಂ, ಈ ಪೆಟಲ್ಸ್ ಎಲ್ಲ ದೊಡ್ಡ ಮಾಡ್ಕೋಬೋದಲ್ಲ ನಾವು?
ಹೌದು ಮ್ಯಾಮ್, ಅಷ್ಟು ದೊಡ್ಡದು ಸಿಗ್ತಾ ಹೋಗುತ್ತೆ. ಹೌದು ಮ್ಯಾಮ್, ಮಾಡ್ಕೋಬೋದು, ಇದನ್ನು ಸ್ಪ್ರೆಡ್ ಮಾಡ್ಕೋಬೋದು.
ಮಾಡ್ಕೋಬೋದಲ್ಲ? ಓಕೆ, ಸ್ಪ್ರೆಡ್ ಮಾಡ್ಕೋಬೋದು. ಈ ಥರ ಆಗುತ್ತೆ. ಇದು ನಾವು ಓಪನ್ ಮಾಡಿದಾಗ ಈ ಥರ ಆಗುತ್ತೆ.
ಹೌದು, ಆ ಥರ ಆಗುತ್ತೆ. ಅದರಲ್ಲಿ 2 ಲೇಯರ್ ಇದೆ, ಮತ್ತು ಇನ್ನೊಂದು 3 ಲೇಯರ್ದು ಒಂದು ಬರುತ್ತೆ, ಆ ಥರನೂ ಇರುತ್ತೆ ನಿಮಗೆ.
ಹ್ಞೂ. ಹಾಂ, ಇದೇನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಚಿಕ್ಕದು?
ಇವೆಲ್ಲ ನಿಮಗೆ 300 ಇಂದ ಎಬೋವ್ ಸ್ಟಾರ್ಟ್ ಆಗುತ್ತೆ ಮ್ಯಾಮ್ ಇವೆಲ್ಲ.
ಓಕೆ. ಇದು ದೀಪಗಳು ಕೂಡ ಇಡ್ಬೋದು, ಲಕ್ಷ್ಮಿ ಕೂಡ, ಐಡಲ್ಸ್ ಕೂಡ ಇಡ್ಬೋದು.
ಹೌದು, ಲಕ್ಷ್ಮಿ ಕೂಡ ಇಡ್ಬೋದು.
ಹ್ಞೂ.
ಎನಿಥಿಂಗ್ ನೀವು ಅದು ಹೆಂಗೆ ಮಾಡ್ಕೊಂಡು ಹೋಗ್ತೀರಾ ಆ ಥರ.
ಓಕೆ.
ಯಾವ ಸೈಜಸ್ ಇದೆ ನಿಮಗೆ, ಎಷ್ಟು 4 ಸೈಜಿಂದ 24ವರೆಗೂ ಸೈಜಸ್ ಸಿಗುತ್ತೆ.
ಹಾಂ, ಅಷ್ಟು ದೊಡ್ಡ ದೊಡ್ಡದು ಸಿಗತ್ತೆ. ಓಕೆ.
ಹೌದು.
ಹ್ಞೂ.
ಈವನ್ ನಮ್ಮಲ್ಲಿ ನಿಮಗೆ ರಿಟರ್ನ್ ಗಿಫ್ಟಿಗೆ ಅರ್ಶಿನ ಕುಂಕುಮ ಪ್ಯಾಟರ್ನ್ಸ್ಗಳು ಕೂಡ ಸಿಗುತ್ತೆ. ಡಿಸೈನ್ ಡಿಸೈನ್ ಆಗಿದೆ ನಿಮಗೆ. ಇದು ಕೂಡ ಅಷ್ಟೇ, ಮಿನಿಮಮ್ ನೀವು 25ನ ಪರ್ಚೇಸ್ ಮಾಡಬೇಕು. ಎನಿ ಡಿಸೈನ್ಸ್ಗಳು ಸಿಗುತ್ತೆ.
ಓಕೆ. ಹ್ಞೂ.
ಈ ಥರದ್ದೆಲ್ಲ ರೆಡಿ ಇರೋದು ಇವೆಲ್ಲ ನಿಮ್ಗೆ. ಇದರಲ್ಲಿ ಇದು ಅರ್ಶಿನ ಕುಂಕುಮ ಫಿಲ್ ಆಗಿರೋದಿಲ್ಲ, ನೀವು ಹಾಕಿಟ್ಕೋಬೋದು ನೀವು ಇದನ್ನು.
ಹ್ಞೂ. ನಾವು ಹಾಕ್ಕೊಳ್ಬೇಕಾ? ಓಕೆ.
ಇದಕ್ಕೆ ಈ ಥರ ಪರ್ಲ್ಸ್ ಡಿಸೈನ್ಸ್ ಎಲ್ಲ ಮಾಡಿಸಿದ್ದೀವಿ ನಾವು ಇದನ್ನು.
ಹ್ಞೂ.
ಹಾಗೆ ನಿಮಗೆ ಇದು ರಿಟರ್ನ್ ಗಿಫ್ಟಿಗೆ ಈ ಥರದ್ದು ಅರ್ಶಿನ ಕುಂಕುಮ ಇದು ನೀವು ಕೊಡ್ತೀರಾ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಯೂಸ್ ಮಾಡ್ಬೋದು.
ಹ್ಞೂ. ಹ್ಞೂ.
ಹಾಗೆ ಈಗ ದೀಪಾವಳಿ ಟೈಮಲ್ಲಿ ವಿತ್ ಎಲಿಫೆಂಟು, ಅದ್ರ ಮೇಲೆ ಕ್ಯಾಂಡಲ್ ಇರೋ ಟೈಪಿಂದು ಆ ಥರದ್ದು ನಿಮಗೆ ಇದು ರಿಟರ್ನ್ ಗಿಫ್ಟಾಗಿ ಕೊಡ್ಬೋದು. ಯೂನಿಕ್ ಆಗಿರುತ್ತೆ ನಿಮಗೆ, ಯಾವುದೇ ಫೆಸ್ಟಿವಲ್ ಅಥವಾ ಮ್ಯಾರೇಜಸ್ಗಳಲ್ಲಿ ನೀವು ಯೂಸ್ ಮಾಡ್ಬೋದು.
ಓಕೆ. ಹ್ಞೂ. ಈ ಥರ ಬರುತ್ತಾ?
ನೋಡಿ, ಇದರಲ್ಲಿ ಅರಿಶಿನ ಕುಂಕುಮ ಬಂದಿದೆ, ಇದು ಫ್ಲವರ್ ಬಂದಿದೆ, ನೋಡೋದಕ್ಕೂ ಚೆನ್ನಾಗಿ ಇರುತ್ತೆ, ಯೂಸ್ ಮಾಡ್ಕೋಬೋದು.
ಹ್ಞೂ.
ಇವೆಲ್ಲ ನಿಮಗೆ 5 ರುಪೀಸಿಂದ 150ವರೆಗೂ ರೇಂಜಸ್ ಇದೆ ನಿಮಗೆ.
ಓಕೆ, ಒಳಗಡೆ ತೋರಿಸಿ ಲಕ್ಷ್ಮಿ.
ಹಾಂ, ಇದು ನೋಡಿ, ಇದು ಲಕ್ಷ್ಮಿಗೆ ಅರ್ಶಿನ ಕುಂಕುಮ ಫ್ಲವರು ಎಲ್ಲ ಅಟ್ಯಾಚ್ ಆಗಿರೋದು.
ಹ್ಞೂ.
ಇದು MDF ಬರುತ್ತೆ. ಇದು ಏನು ಲಕ್ಷ್ಮಿ ಇದೆ ಅಲ್ಲ, ಇದನ್ನು ಯೂಸ್ ಮಾಡೋದು.
ಓಕೆ. ಹಾಂ,
ಇದ್ರಲ್ಲೇ ಗಣೇಶ ಕೂಡ ಬರುತ್ತೆ.
ಗಣೇಶ ಬರುತ್ತಾ?
ಹಾಂ, ಗಣೇಶನ್ ಕೂಡ ಇದೆ ಇದರಲ್ಲಿ.
ಓಕೆ. ಹ್ಞೂ.
ಹಾಗೆ ಇದು ನೋಡಿ, ಕೃಷ್ಣ ವಿತ್ ಹಸು ಇರೋದು.
ಹಾಂ,
ಇದು ಕೂಡ ನಿಮಗೆ ಅರ್ಶಿನ ಕುಂಕುಮದ ಪ್ಯಾಟ್ರನ್ಸ್ ಬರುತ್ತೆ ಇವೆಲ್ಲ ನಮಗೆ.
ಇದು ಕೂಡ ಚೆನ್ನಾಗಿದೆ. ಓಕೆ,
ಹಾಂ, ಇವೆಲ್ಲವೂ ರಿಟರ್ನ್ ಗಿಫ್ಟಿಗೆ ನೀವು ಯಾವುದೇ ಟೈಮಲ್ಲಿ ಇದು ಮಾಡ್ಕೊಬೋದು.
ಇದೆಲ್ಲ ಎಷ್ಟು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು?
ಎಲ್ಲ 5 ರುಪೀಸಿಂದ ಸ್ಟಾರ್ಟ್ ಆಗಿಬಿಟ್ಟು ಅಪ್ ಟು 200ವರೆಗೂ ರೇಂಜಸ್ ಇದೆ ನಿಮಗೆ.
5 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಹಾಂ,
ಹಾಗೆ ಇದು ಬಟರ್ಫ್ಲೈ ಪ್ಯಾಟ್ರನಲ್ಲಿ ಅರ್ಶಿನ ಕುಂಕುಮ ಬರುತ್ತೆ.
ಇದು ಚೆನ್ನಾಗಿದೆ.
ಇವೆಲ್ಲ ಒಂದೊಂದು ಪ್ಯಾಕಲ್ಲಿ 50 ಇರುತ್ತೆ, 100 ಇರುತ್ತೆ.
ಹ್ಞೂ, ಇವಾಗ ಪ್ಯಾಕ್ ಫುಲ್ಲು ತೊಗೊಂಡ್ರು ಕೊಡ್ತೀರಲ್ಲ?
ಈ ಥರದ್ದೆಲ್ಲ ಹಾಂ ಫುಲ್ ಪ್ಯಾಕ್ ತೊಗೋಬೋದು ನೀವು.
ಹಾಂ
ಇದನ್ನು ಮಿನಿಮಮ್ 25 ಪರ್ಚೇಸ್ ಮಾಡ್ಕೋಬೇಕಾಗತ್ತೆ ನೀವು.
ಹಾಂ, ಓಕೆ ಮೇಡಮ್, ಇಷ್ಟು ವೆರೈಟಿ ಬರುತ್ತಾ ಅರ್ಶಿನ ಕುಂಕುಮದ ಪ್ಯಾಕೆಟ್ಸು?
ಹೌದು ಮ್ಯಾಮ್, ಅರ್ಶಿನ ಕುಂಕುಮದಲ್ಲಿ ಸದ್ಯಕ್ಕೆ ಇಷ್ಟು ವೆರೈಟೀಸ್ ಇದೆ, ಇನ್ನೂ ತುಂಬ ಬರ್ತಾ ಹೋಗುತ್ತೆ.
ಹ್ಞೂ, ಹಾಂ,
ನಿಮಗೆ ಇದರಲ್ಲಿ ಈಗ ಕೃಷ್ಣ ಇದೆಯಲ್ಲ, ಕೃಷ್ಣ ಇರೋ ಜಾಗದಲ್ಲಿ ಗಣೇಶ ಕೂಡ ಬರುತ್ತೆ ನಿಮಗೆ, ಆ ಥರದ್ದು ಬರುತ್ತೆ.
ಓಕೆ. ಹಾಂ,
ಹಾಗೆ ಇದು ನೋಡಿ, ಇದು ಬಾಗಣದ ಐಟಮ್ಸ್ಗಳ ಥರ ಇದರಲ್ಲಿ ಅರ್ಶಿನ ಕುಂಕುಮ ಎಲ್ಲ ಫಿಲ್ ಆಗಿರುತ್ತೆ.
ಈವನ್ ಅಡಿಕೆ ಕೂಡ ಕೊಟ್ಟಿದ್ದಾರೆ,
ಹೌದು, ಅಡಿಕೆ ಇದೆ, ಜೊತೆಗೆ ಚಿಕ್ಕದಾಗಿ ಬಳೆ ಇದೆ, ಹೂವಿದೆ, ತೆಂಗಿನಕಾಯಿ ಇದೆ, ಬಾಳೆಹಣ್ಣಿದೆ, ಅದೆಲ್ಲ ಇದೆ.
ಬಳೆ. ಹಾಂ,
ಹಾಗೆ ಇಲ್ಲಿ ಲಕ್ಷ್ಮಿ ಇದು ಅರ್ಶಿನ ಕುಂಕುಮ, ಅದಕ್ಕೆ ನೆಕ್ಸ್ಟ್ ಯಾವುದೇ ಫಂಕ್ಷನ್ಸ್ಗಳಿಗೆ ನೀವು ಇದನ್ನು ಒಂದು ಇದ್ರ ಥರ ಯೂಸ್ ಮಾಡ್ಬೋದು. ನನಗೆ ಆ ಥರ ಫುಲ್ ಬೇಡ ಅಂದರೆ ಇದರಲ್ಲಿ ಅರ್ಶಿನ ಕುಂಕುಮ ಎಲ್ಲ ಫುಲ್ ಆಗಿರೋದಿದೆ, ವಿತ್ ಫ್ಲವರ್ ಬರುತ್ತೆ ನಿಮಗೆ.
ಹ್ಞೂ, ತುಂಬ ಚೆನ್ನಾಗಿದೆ. ಹ್ಞೂ, ಓಕೆ.
ಇದು ನೋಡಿ, ನೀವು ವರಮಹಾಲಕ್ಷ್ಮಿ ಟೈಮಲ್ಲಿ ಅಥವಾ ಯಾವುದೇ ಒಂದು ಫಂಕ್ಷನ್ ಟೈಮಲ್ಲಿ ಡೆಕೋರೇಷನ್ನಿಗೆ ಅಂತ ಹೇಳ್ಬಿಟ್ಟು ಈ ಥರ ಪಿಕಾಕನ್ನ ಯೂಸ್ ಮಾಡ್ಬೋದು.
ಹ್ಞೂ,
ನಾವಿಲ್ಲಿ ಡೆಮೋಗೋಸ್ಕರ ನಿಮ್ಗೊಂದು ಗೊಂಬೆ ಅದನ್ನೆಲ್ಲ ಇಟ್ಟು ತೋರಿಸಿದ್ದೀವಿ. 2 ಪಿಕಾಕ್ ಇದೆ ನಿಮಗೆ. ಇವೆಲ್ಲ ನೀವು ಇದನ್ನ ಯೂಸ್ ಮಾಡ್ಬೋದು, ಗೊಂಬೆಗಳನ್ನು ಆ ಥರ ಡೆಕೋರೇಷನ್ಗೆ ಅಂತ ಹೇಳ್ಬಿಟ್ಟು. ಹಾಗೆ ಇಲ್ಲಿ ನಿಮಗೆ ಅದು ಬೇಡ ಅಂತ ಹೇಳಿದ್ರೆ ಸಿಂಗಲ್ ಪಿಕಾಕ್ ಕೂಡ ಸಿಗುತ್ತೆ, ಅದು ಕೂಡ ಮಾಡ್ಬೋದು.
ಓಕೆ.
ಆಮೇಲೆ ಇದು ಗೊಂಬೆಗಳು, ಈಗ ನೀವು ಯಾವುದೇ ಒಂದು ಫಂಕ್ಷನ್ಗಳಿಗೆ, ಹಾಫ್ ಸ್ಯಾರಿ ಫಂಕ್ಷನ್ಗೆ ಅಂಥದಕ್ಕೆ ಎಲ್ಲ.
ಹ್ಞೂ ಹ್ಞೂ
ಆಮೇಲೆ ಇದು ಮದುವೆ ಗೊಂಬೆಗಳು, ಇವೆಲ್ಲ ಚಿಕ್ಕ ಚಿಕ್ಕದು ಗೊಂಬೆಗಳು.
ಹ್ಞೂ
ನೀವೇ ನಿಮ್ಮದು ಏನೇ ಒಂದು ಕ್ರಿಯೇಟಿವಿಟಿಯಾಗಿ ಯೂಸ್ ಮಾಡ್ತೀನಿ ಅಂದರೆ ಈ ಥರ ಚಿಕ್ಕ ಗೊಂಬೆಗಳು.
ಹ್ಞೂ,
ಹಾಗೆ ಇದು ಹುಡುಗ ಹುಡುಗಿ ಗೊಂಬೆಗಳು, ನಿಶ್ಚಿತಾರ್ಥ ಅಂಥದ್ರಲ್ಲೆಲ್ಲ ಇಡೋದಕ್ಕೆ ಇದು ಬರುತ್ತೆ. ಹಾಗೆ ಅಲ್ಲಿ ಮೇಲ್ಗಡೆ ನೋಡಿ, ಹಾಫ್ ಸ್ಯಾರಿ ಫಂಕ್ಷನ್ದು ಫುಲ್ ಸೆಟ್ ಬರುತ್ತೆ.
ಫುಲ್ ಸೆಟ್ ಇದೆಯಾ? ಓಕೆ.
ಆಮೇಲೆ ಈ ಕಡೆ ಎಂಗೇಜ್ಮೆಂಟ್ ಸೆಟ್ ಇದೆ.
ಹಾಂ ಹಾಂ,
ಹಾಗೆ ಇನ್ನೊಂದು ಇದ್ರದ್ದು ಹೌಸ್ ವಾರ್ಮಿಂಗ್ ಫಂಕ್ಷನ್ದು ಒಂದು ಸೆಟ್ ಇದೆ, ತೋರಿಸ್ತೀನಿ ನಿಮಗೆ. ಅದು ಫುಲ್ ರೆಡಿ ಇಲ್ಲ ಈಗೆಲ್ಲ.
ಹ್ಞೂ ಹ್ಞೂ
ಮೊದಲೇನಾಗಿತ್ತು ಅಂದರೆ ಈ ಥರ ರೆಡಿ ಇರೋದೇ ಇರ್ತಾ ಇತ್ತು, ಅದನ್ನು ಪ್ಲೇಸಿಂಗ್ ಪ್ರಾಬ್ಲಮ್ ಆಗ್ತಾ ಇತ್ತು ಅಂತ ಹೇಳ್ಬಿಟ್ಟು ಎಲ್ಲ ಸೆಟ್ ಬರುತ್ತೆ ಈ ಥರ.
ಹ್ಞೂ, ಹಾಂ,
ನಿಮಗೆ ಗೃಹ ಪ್ರವೇಶದ ಇದು ಸೆಟ್ಟು.
ಹ್ಞೂ
ನೀವು ಇದು ಯೂಸ್ ಆದಮೇಲೆ ಈ ಥರ ಇದನ್ನೆಲ್ಲವನ್ನು ಫೋಲ್ಡ್ ಮಾಡಿ ಎತ್ತಿಡ್ಬೋದು. ಈಗ ಇದೊಂದು ಆರ್ಡ್ರದ್ದು ಹೋಗೋದಿದೆ, ಸೊ ಹಾಗಾಗಿ ನಾನು ಇದನ್ನು ಹಾಗೆ ತೋರಿಸ್ತಾ ಇದ್ದೀನಿ.
ಹ್ಞೂ ಹ್ಞೂ, ಫುಲ್ ಪ್ಯಾಕ್ ಮಾಡಿದ್ದೀರಾ? ಓಕೆ
ಹೌದು, ಫುಲ್ ಪ್ಯಾಕ್. ಇದು ಓಪನ್ ಆದರೆ ನಿಮಗೆ ಪಿಕ್ಚರ್ ಬೇಕು ಅಂದರೆ ತೋರಿಸ್ತೀನಿ, ಓಪನ್ ಪಿಕ್ಚರ್ ಹೆಂಗಿರುತ್ತೆ ಅನ್ನೋದು ನಾನು ನಿಮಗೆ ವಾಟ್ಸಪ್ಪಲ್ಲಿ ಕೇಳಿದರೆ ತೋರಿಸ್ತೀನಿ ನಾನು ನಿಮ್ಗೆ ಅದರದ್ದು.
ಓಕೆ ಓಕೆ.
ಇದರಲ್ಲಿ ಹಸು ಬರುತ್ತೆ, ಮನೆಯದು ಚಿಕ್ಕು ಬರುತ್ತೆ, ಆಮೇಲೆ ಇದು ಮನೆಯದು ಎಂಟ್ರೆನ್ಸ್ ಬರುತ್ತಲ್ಲ ಆ ಥರ.
ಹ್ಞೂ
ಮತ್ತು ಇಬ್ಬರು ಹುಡುಗ ಹುಡುಗಿಗಳು ಬರ್ತಾರೆ, ಆಮೇಲೆ ಚಿಕ್ಕದು ಇಬ್ಬರು ಮಕ್ಕಳು ಬರ್ತಾರೆ.
ಹ್ಞೂ, ತುಳಸಿ ಕಟ್ಟೆ ಕೂಡ ಇದೆಯಲ್ಲ ಕೆಳಗಡೆಯಲ್ಲಿ?
ಹಾಂ, ತುಳಸಿ ಕಟ್ಟೆ ಕೂಡ ಇದೆ.
ಹಾಂ,
ಆಮೇಲೆ ಎಲ್ಲ ಸೆಟ್ ಇರೋದು, ಈಗ ಹಣ್ಣು ಹೂವು ಆ ಥರದ್ದೆಲ್ಲ ಸೆಟ್ ಇರೋದು ಕೂಡ ಇದಕ್ಕೆ ಬರುತ್ತೆ.
ಹ್ಞೂ.
ಇದು ಮದುವೆ ಮುಹೂರ್ತದ ಸೆಟ್ ಬರುತ್ತೆ.
ಓಕೆ.
ಆಮೇಲೆ ಇಲ್ಲೇ ನಿಮಗೆ ಮದುವೆಗಳಲ್ಲಿ ಇಡೋದಕ್ಕೆ ಅಂತ ಹೇಳಿಬಿಟ್ಟು ಈ ಥರ ಕೊಕೊನಟನ್ನು ಡೆಕೋರೇಷನ್ ಮಾಡಿರೋದಿದೆ ಇದು ನಿಮಗೆ.
ಹ್ಞೂ.
ಇದು ಕೂಡ ಫುಲ್ ತೆಂಗಿನಕಾಯಿ. ಇದು ಆವಾಗಲೇ ನಾನು ತೋರಿಸಿದ್ದು ಡ್ರೈ ಕೊಕೊನಟ್ ಮೇಲೆ ಮಾಡಿರೋದು.
ಹೌದು.
ಇದು ಫುಲ್ ಕೊಕೊನಟನ್ನೇ ಈ ಥರ ಮಾಡಿರೋದಾಗಿದೆ ನೋಡಿ. ಇದು ಈ ಥರ ಫುಲ್ ಡೆಕೋರೇಷನ್ ಮಾಡಿರೋದು ಇದು.
ಹಾಂ, ತುಂಬ ಚೆನ್ನಾಗಿದೆ. ಹ್ಞೂ ಹ್ಞೂ.
ಇದು ಒಣಗಿದ ಕೊಕೊನಟ್ಟು, ಒಳಗಡೆ ನಿಮಗೆ ಸೌಂಡ್ ಕೇಳಿಸುತ್ತೆ ನಿಮಗೆ.
ಅದೇನಾಗಲ್ವ ತುಂಬ ದಿವಸ ಇಟ್ಟರೆ?
ಏನೂ ಆಗಲ್ಲ ಮ್ಯಾಮ್ ಇವೆಲ್ಲ ನಿಮಗೆ.
ಹಾಂ.
ಹಾಗೆ ಇಲ್ಲಿ ನೀವು
ಇದೇನು ಪ್ರೈಸ್ ಆಗುತ್ತೆ ಗಣೇಶ? ತುಂಬ ಚೆನ್ನಾಗಿದೆ.
ಇದು ನಿಮಗೆ 400 ಆಗ್ತದೆ.
400 ಆಗುತ್ತೆ.
ಹಾಂ, ಹಾಗೆ ಇದು ನೋಡಿ, ಇದು ಎನಿಥಿಂಗ್ ಗೌರಿ ಯೂಸ್ ಮಾಡ್ಬೋದು, ಲಕ್ಷ್ಮಿ ಯೂಸ್ ಮಾಡಿ, ಬರೀ ಫೇಸು.
ಓಕೆ. ಗೌರಿನಾ? ಲಕ್ಷ್ಮಿಗೆ ಫೇಸ್ ಮಾತ್ರ.
ಈಗ ನಿಮ್ಮ ಹತ್ರ ಎಲ್ಲ ಇದೆ, ಕಳಸ ಎಲ್ಲ ಇದೆ ಅಂತ ಹೇಳಿದ್ರೆ ಇದನ್ನು ಫೇಸನ್ನು ಯೂಸ್ ಮಾಡ್ಬೋದು.
ಕಳಶಕ್ಕೆ ಇದನ್ನು ಹಾಕ್ಬೋದು. ಹಾಂ.
ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಫೇಸಸ್ ಬರುತ್ತೆ.
ಹ್ಞೂ.
ಅದನ್ನು ಕೂಡ ನೀವು ಇದನ್ನು ಫುಲ್ ಡೆಕೋರೇಟೆಡ್ ಫೇಸ್ ಇದು.
ಓಕೆ.
ಅಲ್ಲಿರೋದು ಫೇಸು ವಿತ್ ಎಲ್ಲ ಫುಲ್ ಬಾಡಿ ಕೂಡ ಬಂದಿದೆ ನಿಮಗೆ ಅದು.
ಬಾಡಿ ಕೂಡ ಬಂದಿದೆ. ಹ್ಞೂ. ಫುಲ್ ಸೆಟ್ಟಾರು ತೊಗೊಳ್ಬೋದು ಅಥವಾ ಹಾಫ್ ಬೇಕಾದ್ರೂ ತೊಗೊಳ್ಬೋದಲ್ಲ?
ಹೌದು, ಫೇಸ್ ಆದರೂ ತಗೋಬೋದು.
ಓಕೆ.
ಇದು ನೋಡಿ, ಇದು ಪಟ್ಟದ ಗೊಂಬೆ ಫುಲ್.
ಹಾಂ, ದಸರಾಗೆ ಚೆನ್ನಾಗಿರತ್ತೆ ಇದೆಲ್ಲ.
ಇದು ದಸರಾಗಳಿಗೆ, ಕೆಲವರೆಲ್ಲ ಮದುವೆಗಳಲ್ಲಿ ಕೊಡೋ ರೂಢಿ ಕೂಡ ಇದೆ ಇದು.
ಹ್ಞೂ ಹ್ಞೂ ಹ್ಞೂ.
ಇದು ಪಟ್ಟದ ಗೊಂಬೆ ಫುಲ್ ರೆಡಿ ಇರೋದಿದೆ. ನನಗೆ ಫುಲ್ ರೆಡಿ ಇರೋದು ಬೇಡ, ರಾ ಬೇಕು ಅಂದರೆ ಆ ಥರದ್ದು ಕೂಡ ವಿತೌಟ್ ಡೆಕೋರೇಷನ್ ಇರೋದು ಕೂಡ ನಿಮಗೆ ಸಿಗುತ್ತೆ ನಿಮಗೆ.
ಹಾಂ, ಓಕೆ ಓಕೆ.
ಜೊತೆಗೆ ಇಲ್ಲಿ ಸಪ್ತಪದಿ ಇಡೋದಕ್ಕೆ 7 ಸ್ಟೆಪ್ಸಿಂದು ಅದಕ್ಕೆ ಸಂಬಂಧಪಟ್ಟಿದ್ದು ಕೂಡ ನಿಮಗೆ ಸಿಗುತ್ತೆ, ಹೆಜ್ಜೆಗಳು ಕೂಡ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಹೆಜ್ಜೆಗಳು ಕೂಡ ಸಿಗತ್ತೆ
ಹಾಗೆ ನಿಮಗೆ ಈ ಥರ ಬೇಡ ಅಂತ ಹೇಳಿದ್ರೆ ಈ ಥರ ಹಾಸೋ ಥರನೂ ಸಿಗುತ್ತೆ. ಫುಲ್ ಇದನ್ನು ಉದ್ದಕ್ಕೆ ಹಾಸ್ಬಿಟ್ರು 7 ಹೆಜ್ಜೆ ಇಡೋದು ವಿತ್ ಇಲ್ಲೆಲ್ಲ ಏನೇನು ಅದ್ರದ್ದು ಮೀನಿಂಗ್ಸ್ ಏನು ಅನ್ನೋದು ಅವೆಲ್ಲ ಸಿಗುತ್ತೆ ನಿಮಗೆ ಇದರಲ್ಲಿ.
ಉದ್ದಕ್ಕೆ. ಹಾಂ, ಓಕೆ ಓಕೆ. ಹ್ಞೂ. ಹಾಂ ಹಾಂ ಹಾಂ. ಅದ್ರಲ್ಲಿ ಬೇರೆ ಬೇರೆ ಕಲರ್ಸು ಡಿಸೈನ್ಸ್ ಎಲ್ಲ ಸಿಗುತ್ತಾ ಸಪ್ತಪದಿನಲ್ಲಿ?
ಹಾಂ, ಇದರಲ್ಲಿ ಮೆರೂನ್ ಬರುತ್ತೆ.
ಮೆರೂನ್.
ಸೊ ಅದಕ್ಕೆ ಇರೋದು ಇವೆರಡೇ ಕಲರು. ಇದರಲ್ಲಿ ಮೇಯ್ನಾಗಿ ಜನಕ್ಕೆ ಅಂದರೆ ನೋಡೋದಕ್ಕೆ ಅಟ್ರಾಕ್ಷನ್ ಆಗಿ ಕಾಣಿಸೋದು ಇವೇ ಕಲರ್ಸ್ಗಳು.
ಓಕೆ. ಹೌದು. ಹ್ಞೂ.
ಹಾಗಾಗಿ ಇವಿದಾವೆ ಇದರಲ್ಲಿ.
ಇದೆಲ್ಲ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸಪ್ತಪದಿ?
ಇವೆಲ್ಲ ನಿಮಗೆ ಡಿಪೆಂಡ್ಸ್ ಮ್ಯಾಮ್ ರೇಟ್ಸ್. ಇವೆಲ್ಲ 300 400 ಎಲ್ಲ ಸ್ಟಾರ್ಟ್ ಆಗ್ತಾ ಹೋಗುತ್ತೆ ಇವು.
ಓಕೆ.
ಹಾಗೆ ನಿಮಗೆ ಈಗ ವುಡ್ಡಲ್ಲಿ ದೀಪ ಸ್ಟೆಪ್ ಬೈ ಸ್ಟೆಪ್ ದೀಪ ಇಡ್ತೀನಿ ಅಂತ ಹೇಳಿದ್ರೆ ಅವಾಗಲೇ ನಾನು ಬ್ರಾಸಲ್ಲಿ ತೋರಿಸಿದೆ.
ಹ್ಞೂ. ಬ್ರಾಸಲ್ಲಿ ತೋರಿಸಿದ್ರಿ, ಹೌದು.
ಈಗ ಇದು ವುಡನಲ್ಲಿ ಸಿಗುತ್ತೆ. ನೀವು ದೀಪ ಎರಡು ಕಡೆ ಇದು 3 ಸ್ಟೆಪ್ಸಿಂದು ಇದೆ, 5 ಸ್ಟೆಪ್ಸಿಂದು ಕೂಡ ಇದೆ.
ಹಾಂ ಹಾಂ ಹಾಂ. ಓಕೆ, ಫುಲ್ ಉಡ್ಡ ಇದು ಕೊಡಿ.
ಹೌದು,
ಹಾಂ. ಹ್ಞೂ.
ಹಲೋ ಒಳಗಡೆ ಇದಿರು.
ಹ್ಯಾಲೋ ಇದೆ. ಓಕೆ.
ಹಾಂ
ಉಲ್ಟಾ ಆಯಿತು.
ಹಾಂ, ಇದು ನೋಡಿ ಮ್ಯಾಮ್, ಮದುವೆಗಳಿಗೆಲ್ಲ ಇದು antarpata.
ಹಾಂ.
ಇದು ಮದುವೆ ಹುಡುಗ ಹುಡುಗಿ ನಡುವೆ ಇಡೋದಕ್ಕೆ ಮಾಡಿಸ್ತಾರಲ್ವ ಆ ಥರದ್ದು.
antarpata ಹುಡುಗ ಹುಡುಗಿ ಮಧ್ಯೆ ಹಾಕ್ತಾರೆ. ಹ್ಞೂ.
ಇದರಲ್ಲಿ ನಿಮಗೆ ಹೆಸರು ವಿತ್ ಹೆಸರು ಇರೋದು ಬೇಕು ಅಂದ್ರೂ ನಾವು ಮಾಡಿಸ್ಕೊಡ್ತೀವಿ ಇದನ್ನು.
ಅದನ್ನು ಕೂಡ ಮಾಡಿಸ್ಕೊಡ್ತೀರಾ?
ಹಾಂ, ಮಾಡಿಸ್ಕೊಡ್ತೀವಿ ನಿಮಗೆ ಇದೆಲ್ಲ.
ಹಾಂ.
ಇದೆಲ್ಲದು ಡಿಪೆಂಡ್ಸ್ ಅಪಾನ್ ನಿಮ್ಮ ಎಷ್ಟು ಸೈಜ್ ಬೇಕು, ಏನು ಬೇಕು ಅನ್ನೋದ್ರ ಮೇಲೆ ರೇಟು ನಿಮಗೆ ಡಿಪೆಂಡ್ ಆಗುತ್ತೆ.
ಲೆಂತ್ ಎಷ್ಟು ಬೇಕಾಗತ್ತೆ ಅದು? ಹಾಂ.
ಹಾಗೆ ನಿಮಗೆ ಯಾವುದೇ ಫೆಸ್ಟಿವಲ್ಗೆ ಬ್ಯಾಕ್ಗ್ರೌಂಡ್ಸ್ ಬೇಕು ಅಂದರೆ, ನೀವು ಡೆಕೋರೇಷನ್ ಹಿಂದ್ಗಡೆ ಬ್ಯಾಕ್ಗ್ರೌಂಡ್ಸ್ ಬೇಕು ಅಂದರೆ ಅದು ಕೂಡ ಸಿಗುತ್ತೆ.
ಹ್ಞೂ.
ಅದ್ರದ್ದು ತೋರಿಸ್ತೀನಿ ನಿಮಗೆ ಒಂದು ನಿಮಿಷ.
ಹಾಂ.
ಮೇಡಮ್, ಇದೆಲ್ಲ ಏನು?
ನೋಡಿ ಮ್ಯಾಮ್, ಇದೆಲ್ಲ ಪೂಜೆಗಳಲ್ಲಿ ನೀವು ಯೂಸ್ ಮಾಡೋದಕ್ಕೆ ಬ್ಯಾಕ್ಗ್ರೌಂಡು.
ಪೂಜೆಗೆ.
ಪೂಜೆ ಆಗಲಿ, ನೀವು ಎನಿ ಫಂಕ್ಷನ್ಗಳಿಗೆ, ಒಂದು ಬರ್ತ್ಡೇಗಾಗಲಿ, ನೀವು ಎಂಥದಕ್ಕೂ ಕೂಡ ಇದನ್ನು ಯೂಸ್ ಮಾಡ್ಬೋದು.
ಹಾಂ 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 ಹ್ಞೂ ಹಾಂ
ಈ ಥರ ಬ್ಯಾಕ್ ಡ್ರಾಪ್ಸ್ ಕೂಡ ನಿಮಗೆ ಸಿಗುತ್ತೆ ನಿಮಗೆ.
ಹಾಂ, ಚೆನ್ನಾಗಿದೆ. ಹ್ಞೂ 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 ಇದ್ರಲ್ಲಿ ಕಲರ್ಸು ಡಿಸೈನ್ಸ್ ಎಲ್ಲ ಬೇರೆ ಬೇರೆ ಸಿಗುತ್ತಲ್ಲ?
ಹಾಂ, ಡಿಸೈನ್ಸ್ ಎಲ್ಲ ಬೇರೆ ಬೇರೆ ಡಿಸೈನ್ಸ್ ಇದೆ.
ಹಾಂ,
ನೀವು ಯಾವ ಥರ ಅಂತ ಹೇಳಿದರೆ ನಾನು ನಿಮಗೆಲ್ಲ ವಾಟ್ಸಪ್ಪಲ್ಲಿ ಕಳಿಸ್ತಾ ಹೋಗ್ತೀನಿ.
ಇದೆಲ್ಲ ಈಸಿ ವಾಷಬಲ್ ಇದೆಲ್ಲ?
ಹೌದು ಮ್ಯಾಮ್, ಇವೆಲ್ಲ ವಾಷಬಲ್ ಇರುತ್ತೆ, ಬಟ್ ಮಿಷಿನ್ ವಾಶ್ ಇರೋದಿಲ್ಲ.
ವಾಶ್ ಮಾಡ್ಕೊಳ್ಬೋದು, ಹ್ಯಾಂಡ್ ವಾಶ್ ಎಲ್ಲ.
ಹೌದು.
ಹ್ಞೂ ಇದ್ರಲ್ಲಿ ಸೈಜ್ ಎಷ್ಟಾದ್ರೂ ಸಿಗುತ್ತಾ ಅಥವಾ ಇದೊಂದೇ ಸೈಜಾ?
ಸೈಜ್ ಇದು ವಿಡ್ತ್ ಬಂದ್ಬಿಟ್ಟು 8 ಅಡಿ ಬರುತ್ತೆ ಹಿಂಗೆ.
ಸ್ಟ್ಯಾಂಡರ್ಡ್ ಸೈಜ್ 8 ಅಡಿ. ಹಾಂ,
ಹೈಟ್ ಬಂದ್ಬಿಟ್ಟು 5 ಫೀಟ್ ಬರುತ್ತೆ.
5 ಫೀಟ್ ಬರುತ್ತೆ.
ಇದರಲ್ಲಿ 8 ಬೈ 8 ಕೂಡ ಸಿಗುತ್ತೆ, ಬಟ್ ಅದು ಆನ್ ಡಿಮ್ಯಾಂಡ್ ಮಾತ್ರ.
ಹಾಂ ಹಾಂ, ಕಸ್ಟಮೈಸ್ ಮಾಡಿಕೊಡ್ತೀರಾ?
ಯಾರಿಗಾರು ಕೇಳಿದ್ರೆ ಮಾತ್ರ ತರಿಸ್ಕೊಡ್ತೀವಿ ಅದು. ಹಾಂ, ಅದರಲ್ಲಿ ತುಂಬ ಲಿಮಿಟೆಡ್ ಡಿಸೈನ್ಸ್ ಬರುತ್ತೆ.
ಓಕೆ. ಹಾಂ, ಇದ್ರಲ್ಲಿ ಒಳ್ಳೆ ಕಲರ್ಸು ಡಿಸೈನ್ಸ್ ಎಲ್ಲ ಸಿಗುತ್ತೆ.
ಎಲ್ಲ ಸಿಗುತ್ತೆ ಮ್ಯಾಮ್, because ಹಾಂ, ಆ ಥರದ್ದು ಎಲ್ಲ ಥರದ್ದು ಸಿಗುತ್ತೆ.
ಈಗ ಬರ್ತಡೇಗೆ ಅಂದರೆ ಸ್ವಲ್ಪ ಫ್ಲವರ್ಸ್ ಇರಬೇಕು, ಬಲೂನ್ಸ್ ಇರಬೇಕು.
ಬರೀ ನಿಮಗೆ ಬಾಳೆದೆಲೆ ಡಿಸೈನ್ ಬೇಕು ಅಂದರೆ ಅದು ಕೂಡ ಸಿಗುತ್ತೆ ನಿಮಗೆ.
ಹ್ಞೂ ಹಾಂ, ಅದು ಸಿಗುತ್ತೆ.
ಆ ಥರದ್ದೆಲ್ಲ ಸಿಗುತ್ತೆ. ಈ ಥರ ನವಿಲಿನ ಪ್ಯಾಟ್ರನ್ ಬರುತ್ತೆ.
ಹ್ಞೂ
ಆಮೇಲೆ ಇದು ಬಂದ್ಬಿಟ್ಟು ಬಾಳೆದೆಲೆ ಪ್ಯಾಟ್ರನ್ ಮಾತ್ರ ಇದು.
ಓಕೆ.
ಆ ಥರ ಬರುತ್ತೆ. ಸುಮಾರು ಐಟಮ್ಸ್ಗಳು ಬರುತ್ತೆ ನಿಮಗೆ.
ಇದೆಲ್ಲ ಹಳದಿ ಶಾಸ್ತ್ರಕ್ಕೆಲ್ಲ ಯೂಸ್ ಆಗುತ್ತಲ್ಲ ಇದು ಯೆಲ್ಲೋ ಕಲರ್ ಇರೋದೆಲ್ಲ ಅಲ್ಲ?
ಹೌದು ಹೌದು, ಹಳದಿ ಶಾಸ್ತ್ರದ ಸಪ್ರೇಟ್ ಬರುತ್ತೆ.
ಬರುತ್ತಾ?
ಆಮೇಲೆ ಶ್ರೀಮಂತಕ್ಕಿನ ಸಪ್ರೇಟ್ ಬ್ಯಾಕ್ ಡ್ರಾಪ್ಸ್ ಬರುತ್ತೆ ನಿಮಗೆ.
ಸೀಮಂತಕ್ಕೂ ಸಪ್ರೇಟ್ ಬರುತ್ತಾ? ಓಕೆ.
ಅದೆಲ್ಲ ಇದೆ ನಿಮಗೆ.